जंगल में रंग रंग लड़की मिले तो प्यार करना, और हड्डी बुड्ढी मिले तो खत्म खत्म करना। ಸಾವಿತ್ರಿ, ನಿನ್ನ ಗಂಡ ಶಿವಾನಂದ ಮನೆಯಲ್ಲಿ ಇರೋನು ತಾನೆ?
ಯಾರು ನೀವು? ಯಾರು ಅಂತ ನನಗೆ ತಿಳಿತಾ ಇಲ್ಲ.
ಯಾರು? ನೂರಾರು ಬಂಗ್ಲೆಗೆ ಒಡೆಯನಾದ, ಗೊತ್ತಾರು ಫ್ಯಾಕ್ಟ್ರಿಗೆ ಸರ್ದಾರನಾದ, ಅಷ್ಟೇ ಕೆಂಪು ಗೂಟಿನ ಕಾರಿನಲ್ಲಿ ಕುಳಿತು ಇಡೀ ನಾಡೆಲ್ಲ ಸುತ್ತ ಫೇಮಸ್ ರೋಸ್ಟರ್ ಈ ರಾಜನ ಮುಂದೆ ಕೇಳಿ ಕೇಳಿ ಪಾಟೇಲ್ ಅಂತ.
ನೋಡಿ, ನಿಮ್ಮಂತ ಶ್ರೀಮಂತರ ಮಾತನ್ನು ಕೇಳುವ ಅವಶ್ಯಕತೆ ಅಂತೂ ನನಗಿಲ್ಲ. ಇರ್ಲಿ, ಈ ಬಡ ರೈತರ ಮನೆಗೆ ಬಂದ ಕಾರಣ?
ಕಾರಣ ಇಷ್ಟೇ ಸಾವಿತ್ರಿ, ನನ್ನ ಎದೆಯಲ್ಲಿ ಕಟ್ಟಿಕೊಂಡಿರುವ ಕನಸಿನ ಗೂಡು ಇವತ್ತು ನನಸು ಮಾಡ್ಕೊಂಡು ಹೋಗಕ್ ಬಂದಾನ ಏ ಪಾಟೇಲ.
ನೋಡಿ, ಈ ನಿಮ್ಮ ಕನಸು ಯಾವುದು ಅಂತ ನಾನು ತಿಳಿದುಕೊಳ್ಬಹುದಾ?
ಸಾವಿತ್ರಿ, ಅರಳಿ ನಿಂತಿರುವ ಗುಲಾಬಿ ಹೂವು ಇದ್ದಂತೆ ಮಕರಂದ ಹೀರಲು ಗೊಂಬೆ ಹೋಗೋದು ಸ್ವಾಭಾವಿಕ. ಅದರಂತೆ ಸೌಂದರ್ಯದ ಗಣಿಜ ಹೊತ್ತುಕೊಂಡು ನಿಂತಿರುವ ಊರ್ವಶಿ ನೀನು ಯಾವುದೇ ಪುರುಷನ ಕಣ್ಣಿಗೆ ಬಿದ್ದರೆ ಅನುಭವಿಸಲಿಕ್ಕೆ ಬರುವುದು ಸ್ವಾಭಾವಿಕಲ್ಲವೇ? ನನ್ನ ಬಣ್ಣ ಬಣ್ಣದ ಬೋರಂಗಿ.
ನೀವೊಬ್ಬರು ಜನನಾಯಕರು. ಈ ನಮ್ಮ ಇಡೀ ಸಮಾಜದಲ್ಲಿ ಕಾಮುಕರ ಕಳ್ಳ ಸಂತೆಯಲ್ಲಿ ನಮ್ಮಂತ ಸ್ತ್ರೀಯರು ಮಾನ ಕಳೆದುಕೊಂಡು ಇಂದು ಬದುಕುತ್ತಿದ್ದಾರೆ. ನಿಮ್ಮಂತ ಕಾಮುಕರು ನಮ್ಮಂತ ಹೆಣ್ಣಿನ ಶೀಲವನ್ನು ಕಕ್ಕಲು ಬಂದಿರುವ ನೀನೊಬ್ಬ ಕಳ್ಳ ನಾಯಿ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು.
ಸಾವಿತ್ರಿ, ನೀನು ಏನು ಬೇಕಾದ್ರೂ ಅನ್ನು, I don't care. ನಿನ್ನ ಕೇಶ ರಾಶಿಯನ್ನು ನನಗೂ ದಂಗು ಬಿಡಿಸಿದೆ. ನಿನ್ನ ಅಂದವಾದ ಚಂದವಾದ ಮೈ ಕಾಂತಿಯನ್ನು ನೋಡಿ ನನ್ನ ಮನಸ್ಸು ಚಂಚಲಗೊಂಡಿದೆ. ಸಾವಿತ್ರಿ, ನೀನು ನನ್ನವಳಾಗಲು ಒಪ್ಪಿದರೆ ಇಡೀ ನನ್ನ ಸರ್ವ ಆಸ್ತಿಯು ನಿನ್ನ ಪಾದದಲ್ಲಿ ಕಮಲ ಹೂವಿನಂತೆ ಚೆಲ್ಲುವೆ. ಬಟ್ ನನ್ನನ್ನು ತಿರಸ್ಕರಿಸಬೇಡ.
ಏ ಮಂತ್ರಿ, ಈ ನಿನ್ನ ರಾಜ್ಯದ ಹಣ ಮೋಸ ವಂಚನೆಯಿಂದ ಒಡೆದು ಗಳಿಸಿದ ಈ ನಿನ್ನ ಶ್ರೀಮಂತಿಕೆ ನನ್ನ ರೈತ ದೊರೆ ಮೆಟ್ಟುವ ಹರಕು ಚಪ್ಪಲಿಯ ಸಮಾನ. ನನ್ನ ರೈತ ಗಂಡನಿಗೆ ಮೀಸಲಿಟ್ಟಿರುವ ಈ ನನ್ನ ಶೀಲವನ್ನು ಕಚ್ಚಿ ತಿನ್ನಲು ಬಂದಿದ್ದೆ ಆದ್ರೆ ನಾನು ಮಾತ್ರ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು.
ಸಾವಿತ್ರಿ, ಹೊರಟು ಹೋಗಲು ಬಂದಿಲ್ಲ ಏ ಕೋಟೆ. ನಿನ್ನಂತ ದೊಡ್ಡಾದ ಹೂ ಮಲ್ಲಿಗೆ ಹೂವಿನ ದುಂಬಿಯಂತೆ ಪರಿಮಳವೇರೆ ಹಕ್ಕಿಯಂತೆ ಹಾರಲು ಬಂದಿದ್ದಾನ ಏ ಕೋಟೇಲ.
ನೋಡಿ ಶ್ರೀಮಂತರೇ, ನಾನೊಬ್ಬಳು ನಿಮ್ಮ ಒಡ ಹುಟ್ಟಿದವಳಂತ ತಿಳಿದುಕೊಂಡು ನನ್ನನ್ನು ಬಿಟ್ಟು ಬಿಡಿ. ನಿಮ್ಗೆ ದಮ್ಮಯ್ಯ ಅನ್ನುತ್ತೇನೆ.
ಸಾವಿತ್ರಿ, ನಿನ್ನ ಸೆಂಟಿಮೆಂಟ್ ಮಾತಿಗೆ ಬೆಣ್ಣೆಯಂತೆ ಕರಗಲು ನಾನೇನೋ ರಾಮಾಯಣದಲ್ಲಿ ಬರುವ ಶ್ರೀರಾಮಚಂದ್ರನ. ಏ ಕಲಿಯುಗದ ಮನೆ ಮನೆ ರಾವಣ.
ಸಾವಿತ್ರಿ, ನಿನ್ನ ಪ್ರೀತಿಯ ಹೋಗೋಟಕ್ಕೆ ಜಾರ್ಜ್ ಬರಲೇ.
ಏ, ಥು, ಮನುಷ್ಯತ್ವ ಮರೆತು ನಿಂತ ಕಾಡು ಕಾಣುವೆ. ಗಂಡನೇ ದೇವರೆಂದು ದಿನನಿತ್ಯ ಗಂಡನ ಪಾದವನ್ನು ತೊಳೆದು ನೀರು ಕುಡಿಯುವ ಗರತಿ ಹೆಣ್ಣು ಕಣ ನಾನು.
ನಾನೇ ಈ ಸಮಾಜದ ಮುಂದೆ ಗಂಡ ಕಟ್ಟಿದ ತಾಳಿಯನ್ನೇ ಧರಿಸಿಕೊಂಡು ಗೊತ್ತು ಮೇನೆಯಂತೆ ಪುರುಷನೊಂದಿಗೆ ಕೊನ್ವಿ ಸಂಧಿಯಲ್ಲಿ ಸರಸಾಡುವ ಬಣ್ಣದ ಬಣ್ಣದ ಸೂಗಿನ ಸೂರ್ಯರು ತುಂಬಿ ಕಡಿಯುವಾಗ ನೀನು ಗಂಡನದಳು ಗರ್ತೆ ಗಂಗವನಂತೆ ನಟಿಸಿ ಮಕ್ಕಳ ಮನೆಯ ಗಂಡಸಿನ ಹಾಸಿಗೆಯಲ್ಲಿ ಇಡೀ ರಾತ್ರಿ ಉರುಳಾಡಿ ಮೂರೇ ಮೂರು ನಿಮಿಷದ ಕಾಮದ ತೀಟೆ ತೀರಿಸಿಕೊಳ್ಳುವ ಬಣ್ಣದ ಸೋಗಿನ ಸೂರ್ಯನಷ್ಟಿಲ್ಲ ಈ ನಿನ್ನ ಕೆಟ್ಟ ಸಮಾಜದಲ್ಲೇ. ಸಾವಿತ್ರಿ, ಸುಮ್ಮನೆ ನಿನ್ನ ಬಯಸಿ ಬಂದ ಈ ರಾಜನನ್ನು ರಸಿಕತೆಯಿಂದ ತೃಪ್ತಿಪಡಿಸಬಾರಲೇ. ಬಾ.
ಏ ತು ಪಾಪಿ, ನಿನಗೆ ಜನ್ಮ ನೀಡಿದವಳು ಒಂದು ಹೆಣ್ಣು. ಒಂದು ಹೆಣ್ಣಿನ ಬಗ್ಗೆ ಈ ರೀತಿ ಹೀಯಾಳಿಸಿ ಮಾತನಾಡ್ತೇನೋ ಮೂರ್ಖ. ಈ ನನ್ನ ಪ್ರಾಣ ಹೋದರೂ ಸರಿ, ನನ್ನ ಮಾನವನ್ನು ಕಳೆದುಕೊಳ್ಳುವುದಿಲ್ಲ ಈ ಭಾರತ ನಾರಿ.
ನಾರೇ, ಈ ಹುಲಿಯ ಮುಂದೆ ಹರಣಿಯ ಕಿರ್ಚಾಟ, ತೋಳ ಮುಂದೆ ಹುಲಿಯ ಗೋಳಾಟ. ಸಾವಿತ್ರಿ, ನೀನಷ್ಟೇ ಬಂದು ಹಾಕಿದರು ನಿನ್ನ ಶೀಲ ಕಾಪಾಡಿಕೊಳ್ಳಲು ಸಾಧ್ಯವೇ ಇಲ್ಲ. ಸುಮ್ಮನೆ ನಿನ್ನ ಬಯಸಿ ಬಂದ ಈ ರಸಿಕ ರಾಜನನ್ನು ತೃಪ್ತಿಪಡಿಸಬಾರದೇ.
ಏ, ತು ಮನೆ ಹಾಳು. ಇಡೀ ದೇಶಕ್ಕೆ ಅನ್ನ ಹಾಕುವ ಅನ್ನದಾತನ ರೈತನ ಹೆಂಡತಿಯ ಸುಖವನ್ನು ಬಯಸುತ್ತೇನೋ ನರ ರಾಕ್ಷಸ.
ರೈತನ ಹೆಂಡತೆ, ದಿನನಿತ್ಯ ಮೂರು ಹೊತ್ತು ಹೊಲದಲ್ಲಿ ದುಡಿಯುವ ಒಬ್ಬ ರೈತನ ಹೆಂಡತಿ ನಿನ್ನಂತ ದುಂಡಾದ ದೇಹವನ್ನು ಅನುಭವಿಸಿದಾಗಲೇ ನನ್ನ ಕಾಮಕ್ಕೆ ತೃಪ್ತಿ.
ಸಾವಿತ್ರಿ, ಸುಮ್ಮನೆ ಈ ಸುಂದರವಾದ ಮುಸ್ಸಂಜನ್ನು ಹಾಳು ಮಾಡಿ ನನ್ನ ಮನಸ್ಸನ್ನು ಹಾಳು ಮಾಡಬೇಡ. ಬಾರಲೇ ತುಂಡಾದ ಸೇಬು ಹಣ್ಣು, ನಿನ್ನನ್ನು ಹೊತ್ತಿಕೊಂಡು ಹೋಗಿ ಕಚ್ಚಿ ಕಚ್ಚಿ ತಿನ್ನುವೆ ನಿನ್ನನ್ನು.
ಅಯ್ಯೋ, ಯಾರಾದ್ರೂ ಕಾಪಾಡಿ!
ಇವತ್ತು ನನ್ನನ್ನು ಬಯಸಿ ಬಂದ ದುಂಡಾದ ಮಲ್ಲಿಗೆ ಹೂವಿನ ಪರಿಮಳವನ್ನು ಸೇರಿತು ಆಯ್ತು. ಲೇ ಮಹಾಲಕ್ಷ್ಮಿ, ಇಂದಿಗೆ ತೀರಿತು ನಾನು ತೊಟ್ಟ ಛಲ.
ಕುಲಗೆಟ್ಟ, ಮಾನಕ್ಕೆ ಅಂಜಿ ನಡೆಯುವ ರೈತನ ಹೆಂಡತಿಯ ಶೀಲವನ್ನು ಹಾಳು ಮಾಡಿಬಿಟ್ಟಿಯಲ್ಲೋ ಪಾಪಿ. ಈ ವಿಷಯ ಏನಾದ್ರೂ ನನ್ನ ಪತಿಗೆ ಗೊತ್ತಾದ್ರೆ ನಿನ್ನನ್ನು ಮಾತ್ರ ಸುಮ್ಮನೆ ಬಿಡುವುದಿಲ್ಲ.
ಸಾವಿತ್ರಿ, ನಿನ್ನ ಶೀಲ ನಾನೇ ಕೆಡಿಸಿದೆನೆಂದು ನಿನ್ನ ಗಂಡನ ಮುಂದೆ ಹೇಳಿದರು ನನ್ನ ತಂಟೆಗೆ ಬರಲ್ಲ. ಯಾಕೆ ಗೊತ್ತಾ? ನಾನು ರೌಡಿಗಳ ರೌಡಿ, ಮೇಲಾಗಿ ರಾಜನ ಕ್ಯಾಬಿನೆಟ್ ಮಂತ್ರಿ.
ಏ ಪಾಟೀಲ, ಈ ನಿನ್ನ ಸೂತ್ರವಿಲ್ಲದ ದುರಾಂಕಾರದ ಗಾಳಿಪಟವನ್ನು ಇಂದಲ್ಲ ನಾಳೆ ಆದ್ರೂ ಆ ದೇವರು ಈ ನಿನ್ನ ಸೊಕ್ಕನ್ನು ಅಡಗಿಸುವುದಕ್ಕೆ ಬಂದೇ ಬರುತ್ತಾನೆ.
ಲೇ ಸಾವಿತ್ರಿ, ಈ ಲೇಡಿ ಸಕ್ಕು ಏರಿಸಲು ಬಂದ ಪ್ರಾಣಿಗಳನ್ನು ಬಂದವನ ಮುಂದೆ ಎತ್ತಿನ ಸಗಣಿ ಬಾಚುವ ಪೆದ್ದ ರೈತ ನನ್ನೇನು ಮಾಡವಲ್ಲ. ಲೇ ಸಾವಿತ್ರಿ, ನೀನು ಬದುಕುಳಿದ್ರೆ ತಾನೇ ನನಗೆ ತೊಂದರೆ. ನಿನ್ನನ್ನೇ ಮುಗಿಸಿಬಿಟ್ಟರೆ ಇಲ್ಲಿಗೆ ಈ ನಾಟಕವೇ ಮುಕ್ತಾಯ. ಸಾಯಿಲೆ ಹೊತ್ತು ಮುಂದೆ.
ಅಯ್ಯೋ ಸ್ವಾಮಿ!
ಸಾವಿತ್ರಿ, ಏ ಸಾವಿತ್ರಿ, ಎಲ್ಲಿ ಹೋಗಿದ್ಯಾ? ಮನೆಯಲ್ಲಿ ಕೆಲಸ ಮಾಡುತ್ತಿರಬಹುದು.
ಅಯ್ಯೋ ಸಾವಿತ್ರಿ, ಏನಾಯಿತು ನಿನಗೆ? ಹೇಳು ಬಂಗಾರ, ಏನು ನಿನ್ನ ಇದು ಸ್ಥಿತಿ? ಮೈ ತುಂಬೆಲ್ಲ ರಕ್ತದ ಕಲೆಗಳು. ಯಾರು ಏನು ಮಾಡಿದ್ರಂತ ಹೇಳು ಬಂಗಾರ, ಹೇಳು ಸಾವಿತ್ರಿ.
ಸ್ವಾಮಿ, ಸ್ವಾಮಿ, ನೀವು ಇಲ್ಲದ ಸಮಯದಲ್ಲಿ ಆ ಪಾಟೀಲ ಹಂತೆಯಂತೆ ಹಾರಿ ಬಂದು ಈ ನನ್ನ ಶೀಲವನ್ನು ಹಾಳು ಮಾಡಿ ನನಗೆ ಗುಂಡು ಹಾಕಿ ಹೋದ ಸ್ವಾಮಿ, ಗುಂಡು ಹಾಕಿ ಹೋದ.
ಅಯ್ಯೋ ಬಸವೇಶ್ವರ, ನಾನು ನಿನಗೇನು ಅನ್ಯಾಯ ಮಾಡಿದ್ರೆಂದು ನನ್ನ ಬಂಗಾರದಂತೆ ಹೆಂಡತಿಯನ್ನು ಕಿತ್ತುಕೊಂಡೆ. ಅಯ್ಯೋ ಸಾವಿತ್ರಿ, ನಾನು ಇನ್ನು ಇದ್ದು ಏನು ಉಪಯೋಗ ಸಾವಿತ್ರಿ? ನಾನು ಸಾಯಲೇಬೇಕು.
ಇಲ್ಲ ಸ್ವಾಮಿ, ನೀವು ಬದುಕಬೇಕು ಸ್ವಾಮಿ, ನೀವು ಬದುಕಬೇಕು. ಈ ನನ್ನ ಶೀಲವನ್ನು ಹಾಳು ಮಾಡಿದ ಆ ರಾಕ್ಷಸರನ್ನು ಸಂಹಾರ ಮಾಡುತ್ತೇನಂತ ನನಗೆ ವಚನ ಕೊಡಿ ಸ್ವಾಮಿ, ನನಗೆ ವಚನ ಕೊಡಿ.
ಅಯ್ಯೋ ಸಾವಿತ್ರಿ ಬಂಗಾರ, ಏನು ಮಾಡುವುದು? ಆ ದೇವರು ನಮಗೆ ಅನ್ಯಾಯ ಮಾಡಿಬಿಟ್ಟ. ಬಂಗಾರದಂತೆ ಹೆಂಡತಿ ಇಲ್ಲದಿರುವಾಗ ಏನು ಮಾಡುವುದು ಸಾವಿತ್ರಿ? ಆ ದೇವರು ನಮಗೆ ಮೋಸ ಮಾಡಿಬಿಟ್ಟ ಸಾವಿತ್ರಿ. ಅಯ್ಯೋ ವಿಧಿಯೇ, ಅಯ್ಯೋ ವಿಧಿಯೇ, ಯಾರು ಏನು ಮಾಡಿದ್ರು ಹೇಳು ಸಾವಿತ್ರಿ, ಯಾರು ಏನು ಮಾಡಿದ್ರು?
ಸ್ವಾಮಿ, ಸ್ವಾಮಿ, ಮುಗೀತು ಸ್ವಾಮಿ, ಈ ಭೂಮಿಯ ಋಣ ಮುಗೀತು ಸ್ವಾಮಿ. ಅಯ್ಯೋ ಸ್ವಾಮಿ, ಮೈದುನರನ್ನು ಚೆನ್ನಾಗಿ ನೋಡಿಕೊಳ್ಳಿ ಸ್ವಾಮಿ. ಅಯ್ಯೋ ಅಯ್ಯೋ ಅಮ್ಮ.
ಅಯ್ಯೋ ಸಾವಿತ್ರಿ, ಏನು ಅನ್ಯಾಯವಾಯಿತು ದೇವರೇ, ಮೋಸವಾಯಿತು. ಲೇ ಪಾಟೀಲ, ನಿನ್ನ ಕಾಮ ಎಂಬ ಕಿಚ್ಚಿನಿಂದ ಅವಳನ್ನು ಸುಟ್ಟಿ ಹಾಕಿದಲ್ಲ, ನಿನ್ನನ್ನು ಅವಳ ರಕ್ತದಿಂದಲೇ ನಿನ್ನ ಅಭಿಷೇಕ ಮಾಡಿ ನಿನ್ನ ಸಂಹಾರ ಮಾಡಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಅಯ್ಯೋ ದೇವರೇ, ಮೋಸ ಮಾಡಿದೆ ದೇವರೇ, ಅಯ್ಯೋ ಅನ್ಯಾಯ.
ನನ್ನ ಬಾಳದಲ್ಲಿ ಅಂತ ಆಟವಾಡಿದಪ್ಪ. ಅಯ್ಯೋ ಸಾವಿತ್ರಿ.
ಅಣ್ಣ, ಅಣ್ಣ, ಅತ್ತಿಗೆ ಅತ್ತಿಗೆ ಏನಾಯ್ತಣ್ಣ?
ಭಾವ.
ಹೇಳಣ್ಣ, ಏನಾಯ್ತು?
ಹೇಳಿ ಭಾವ, ಈ ದಿನದ ಅಕ್ಕನ ಮೈ ತುಂಬ ರಕ್ತ, ಅಕ್ಕನಿಗೇನಾಯ್ತು ಅಂತ ಹೇಳಿ ಭಾವ.
ಬಾಣಿಲ ತಮ್ಮ, ಆ ಕಾಮ ಪಿಸಾಚಿ ಪಾಟೀಲ ನಿನ್ನ ಅತ್ತಿಗೆ ಶೀಲವನ್ನು ಹಾಳು ಮಾಡಿದಲ್ಲದೆ ಕೊಲೆ ಮಾಡಿ ಹೋಗಿದ್ದಾನೆ ತಾಯಿ ಗಂಡ.
ನನ್ನ ಅತ್ತಿಗೆಯನ್ನು ಶೀಲ ಹಾಳು ಮಾಡಿದವನು. ಅತ್ತಿಗೆ, ಗಂಡ ನಿನ್ನ ಗಂಡ ಬಲಹೀನಂತ ಇದ್ದರು, ನಿನ್ನ ಮೈದನು ಧೀರ ಸೂರರಿದ್ದರು, ನಿನ್ನ ರಾಯನಾನಿ ಶಕ್ತಿ ಇದ್ದರು, ನಿನಗೆ ನಿನಗೆ ಇಂಥ ಸಾವು ಬಂದತೆ ನಮ್ಮ ಅತ್ತಿಗೆ. ಲೇ ಮಗನೇ ಪಾಟೀಲ, ಅಣ್ಣ, ನಾನು ಅವನು ಕಲೆ ಶಬ್ದ ಕಿತ್ತು ಹಾಕಿಕೊಂಡು ಬರುವವರೆಗೂ ಈ ನನ್ನ ಅತ್ತಿಗೆ ದೇಹ ಮಣ್ಣು ಮಾಡದು ಬೇಡಣ, ಮಣ್ಣು ಮಾಡದು ಬೇಡ. ಲೇ ಚೇಡಿ ಮಗನೇ, ನೀನು ದೇವಲೋಕದಲ್ಲಿರು ಇಲ್ಲ ಭೂಲೋಕದಲ್ಲಿ ಇರು, ನಿನ್ನನ್ನು ದರ ದರ ಎಳೆದು ತಂದು ಈ ನನ್ನ ಅತ್ತಿಗೆ ಶವದ ಮುಂದೆ ನಿನ್ನ ರುಂಡವನ್ನು ಕಡಿದಿದ್ದರೆ ನಾನು ನನ್ನ ಅತ್ತಿಗೆ ಮೈದನೇ ಅಲ್ಲ.
ನಿಲ್ಲು ವೀರ, ನಿಲ್ಲು. ಆ ಜೆಡಿ ಪಾಟೀಲ್ ಒಬ್ಬ ಸಾಧಾರಣ ವ್ಯಕ್ತಿ ಅಲ್ಲ, ಈ ರಾಜ್ಯದ ಕೃಷಿ ಮಂತ್ರಿ. ಮೇಲಾಗಿ ಇಡೀ ಪೊಲೀಸ್ ಸೈನ್ಯವೇ ಅವನಿಗೆ ರಕ್ಷಣೆಗಿದೆ. ಅಂದ ಮೇಲೆ ಆ ಭ್ರಷ್ಟನಿಗೆ ಸಮಯ ಸಂದರ್ಭ ನೋಡಿ ಚರ್ಮ ಕಡಿಲನಿಗೆ ಕರ್ಮಗೀತೆ ಆಡುವ ತಮ್ಮ.
ಹೌದು, ಭಾವನವರು ಹೇಳುವ ಮಾತು ಸತ್ಯವಿದೆ. ಬನ್ನಿ, ಮೊದಲು ಅಕ್ಕನ ಶವ ಸಂಸ್ಕಾರ ಮಾಡೋಣ ಬನ್ನಿ.
ನೀಲಾ, ನೀಲಾ, ಇವಳು ನನಗೆ ಅತ್ತಿಗೆ ಅಷ್ಟೇ ನೀಲ, ಅತ್ತಿಗೆ ಅಷ್ಟೇ ಅಲ್ಲ, ನನ್ನ ಹೆತ್ತ ತಾಯಿಗಿಂತ ಮೇಲು. ಇಂಥ ಹೆತ್ತ ತಾಯಿ ಇಲ್ಲದ ಮೇಲೆ ಯಾರಿಗೆ ಬೇಕು ನೀಲ ಈ ಹಾಳು ಜೀವನ? ಅಣ್ಣ,
ಅಯ್ಯೋ, ಈ ರೈತನ ಮನೆ ನಂದಾದೀಪ ನಂದಿ ಹೋಗುತ್ತಿರುವಾಗ ಏನು ಮಾಡುದು ವೀರ?
ಅಕ್ಕ, ನೀ ನನ್ನ ಪಾಲಿಗೆ ಬರೀ ಅಕ್ಕ ಆಗಿರ್ಲಿಲ್ಲ ಅಕ್ಕ, ನನ್ನ ಪಾಲಿಗೆ ನೀನು ಹೆತ್ತ ತಾಯಿ ಆಗಿದೆ ಅಕ್ಕ, ಹೆತ್ತ ತಾಯಿ ಆಗಿದೆ.
ಅತ್ತಿಗೆಮ್ಮ, ಅತ್ತಿಗೆಮ್ಮ, ಅಣ್ಣ, ಅಣ್ಣ, ಅತ್ತಿಗೆ ಎಲ್ಲಾದ್ರೂ ನಮ್ಮ ಹೊಲದಲ್ಲಿ ಸಮಾಧಿ ಮಾಡೋಣ. ನಡಿಯಣ್ಣ, ನಡಿ. ಕುಂಡ್ರತ್ತ.
ಈ ಬಾಳಲ್ಲಿ ಶಾಂತಿಯಲ್ಲಿದೆ, ಈ ಬಾಳಲ್ಲಿ ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸಿದೆ.
ಅಯ್ಯೋ ಸಾವಿತ್ರಿ, ಎಂತ ಮೋಸವಾಯಿತು ಸಾವಿತ್ರಿ! ಅಣ್ಣ, ನಡಿಯಣ್ಣ, ಅತ್ತಿಗೆಗೆ ಎಲ್ಲಾದ್ರೂ ನಮ್ಮ ಹೊಲದಲ್ಲಿ ಮಣ್ಣು ಮಾಡೋಣ. ನಡಿಯಣ್ಣ, ನಡಿ.
ಅರಿಶಿನ ಕುಂಕುಮ ಭಾಗ್ಯದ ಸಂಭ್ರಮ, ಅರಿಶಿನ ಕುಂಕುಮ ಪುಣ್ಯದ ಸಂಭ್ರಮ, ಅರಿಶಿನ ಕುಂಕುಮ ಪುಣ್ಯದ ಸಂಭ್ರಮ, ಅರಿಶಿನ ಕುಂಕುಮ ಭಾಗ್ಯದ ಸಂಭ್ರಮ.